ಕರ್ಕೊಂಡು ಹೋದ್ರ ಹೋಗ್ರಿ ಅಜ್ಜಿ ಕೊಡು ಅಂತ ಹೇಳಿಲ್ಲ ಅವ್ರ.
ಇಲ್ಲ.
ಈಗ ಇರ್ಲಿ, ನೀವು ಆಟ ಇಲ್ಲೇ ದೇವ್ರ ದರ್ಶನಕ್ಕೆ ಹೋಗ್ರಿ. ಇಲ್ಲಿ ದನಿಯವ್ರ ಅದಾರ, ಅವ್ರ ಭೇಟಿ ಬರ್ತಾನೆ ನಾನು. ಅಪ್ಪ ಹೋಗ್ರಿಪ್ಪ ನೀವು, ಅಲ್ಲೇ ನಮಸ್ಕಾರ ಮಾಡ್ಕೊಂಡ್ರಿ. ನಮಸ್ ನಮಸ್ ನಮಸ್ಕಾರ ರೀಪ.
ನಮಸ್ಕಾರ ವಾಸಂಕ್ರಮ್ಮ, ಯಾಕೆ ಈ ಕಡೆ ಎಷ್ಟು ದೂರ ಬಂದಿ?
ಇಲ್ರಿ, ನಿಮ್ಮನ್ನ ಹುಡ್ಕ್ಯಾಡ ಹುಡ್ಕ್ಯಾಡ ಭಾಳ ಬ್ಯಾಸತ್ತ ಬನ್ರಿಪ್ಪ ನಾನು.
ಹ್ಞೂ ಹಂಗಲ್ಲ ಬೇ, ಅಲ್ಲೇ ಊರ್ ಕಡೆ ಬಂದಾಗ ಭೇಟಿ ಆಗ್ತೀನಿ. ಎಷ್ಟು ದೂರ ಅಲ್ಲಿಂದ ಇಲ್ಲಿ ಮಟ್ಟ ಬರುವಂತ ಕೆಲಸ ಏನಿತ್ತೆ?
ಮೊನ್ನೆ ಒಂದಿಟ ಇದ್ರ ಕಡೆ ಹೋಗಿದ್ದೆ ರೀ ನಾ, ಪಂಚಾಯತಿ ಕಡೆ, ಗ್ರಾಮ ಪಂಚಾಯತಿ ಕಡೆ ರೀ.
ಹ್ಞೂ ಹ್ಞೂ
ಅದಕ್ಕೆ ಹೋದ್ರಿ, ಅಲ್ಲಿ ಏನನ್ನ ಅವ್ರ ಒಂಥರ ಗುಸು ಗುಸು ಮಾತಾಡಕತ್ತಿದ್ರಿಪ್ಪ ಪಂಚಾಯತಿ ಒಳಗ್ರಿ.
ಎಲ್ಲಿ ಪಂಚಾಯತಿ ಒಳಗ? ಹ್ಮ್
ಅದಕ್ಕೆ ನಾನು ಏನ್ ತಿಳ್ಕೊಂಡು ನಿಮ್ದ ನೆನಪಂತ್ರಿ ನಮ್ನಾಗ.
ಹ್ಮ್
ಇಲ್ಲ ಮತ್ತ ಅವ್ರ ಮೀಟಿಂಗ್ ಅಂದ್ರ ಪಿ ಡಿ ಅವರು ಅಧ್ಯಕ್ಷರು ಕೂಡ್ರಿ ರೂಮ್ನ್ಯಾಗ ಮಾತಾಡತ್ತಿದ್ರಿ.
ಹ್ಮ್
ಏನಂದ್ರಿ, ಇಲ್ಲ ಎಲ್ಲಾರ ದಾಬಾದಾಗ ಮೀಟಿಂಗ್ ಮಾಡೋಣ ಇದನ್ನ ಅಂತ ಮಾತಾಡಕತ್ತಿದ್ರಿ.
ಹ್ಮ್
ಆದ್ರೆ ನಿಮಗೆ ಈ ಸುದ್ದಿ ಮುಟ್ಟಿಸ್ಬೇಕಂತ ನನ್ನ ತಲೆಯಾಗ್ರಿ.
ಹ್ಮ್ ಹ್ಮ್ ಹಂಗಲ್ ಬೇ, ಈಗ ಗ್ರಾಮ ಪಂಚಾಯತಿಗೆ ಒಂದ್ ನಾಲ್ಕೈದಾರು ಹಳ್ಳಿ ಬರ್ತಾವ. ಹಾ, ಈಗ ಒಂದ್ ನಾಲ್ಕೈದಾರು ಹಳ್ಳಿ ಬರ್ತಾವ ಅಂದ್ ಬಿಡಕ ಎಲ್ಲಾರ್ನು ಮತ್ತೆ ಎಲ್ಲಾ ಹಳ್ಳಿಗಳ್ದಾಗ ಕೆಲಸ ಆಗೋದು ಹೋಗೋದು ಮಾಡೋದು ಎಲ್ಲಾರು ಕೂಡ ಹದ್ನಾಲ್ಕು ಹದಿನೈದಾರು ಮಂದಿ ಮೆಂಬರ್ಗಳು ಇರ್ತಾರ.
ಹ್ಞೂನ್ರಿಪ್ಪ. ಹೌದ್ರಿಪ್ಪ.
ಎಲ್ಲಾರು ಕೂಡಿ ಏನಾರ ಮಾತಾಡಿಕಾರ ಏನಾರ ಊರಿಗೆ ಒಳ್ಳೆ ಕೆಲಸ ಮಾಡ್ಬೋದು ಬಿಡಲ್ಲ. ನೀ ಯಾಕೆ ಅದನ್ನ ತಲ್ಯಾಗ ಇಟ್ಕೊಂಡಿ?
ಹಾ,
ಆದ್ರೂ ಅವ್ರ ಮೀಟಿಂಗ್ ಮಾಡ್ಬೇಕೈತ್ರ ಪಂಚಾಯತಿ ಒಳಗೆ ಮಾಡಿದ್ರ ಚಲೋ ಐತಿ. ಈಗ ಸಾಮಾನ್ಯ ಸಭೆ ತುರ್ತು ಸಭೆ ಅಂತ ಕರ್ಸಿ ಮಾತಾಡ್ಬೇಕು ಅವ್ರ.
ಹ್ಞೂನ್ರಿ.
ಈ ಮೀಟಿಂಗ್ದಾಗ ಡಾಬಾ ಗಿಬಾ ಅಂತ ಅಂದಾರಲ್ಲ, ಅದ ಯಾಕೆ ಇದು ಡೌನ್ ಹೊಡಿಯಾಕತೈತಿ. ಹ್ಞೂ ಹ್ಞೂ ಹ್ಞೂ
ಅಲ್ರಿಪ್ಪ ಸೌಕಾರ, ಮತ್ರಿ ಈಗ ಅವರು ಎಲ್ಲಾರ ಈಗ ಊರದ್ದು ಅಲ್ಲೇ ಇಲ್ಲೇ ಜಮೀನ್ ಇರ್ತಾವ್ರೆ, ಮತ್ತ ಅದನ್ನ ಒಂದಿಟ್ಟು ಎಲ್ಲಾರ ಒಂದು ಮೂವತ್ತಟ್ಟೆ ಮೂಲಿ ಮಾರಿರ ಏನ್ ಮಾಡಕ್ಕಾಕತ್ ನೋಡ್ರಿ ಅವ್ರಿಗೆ.
ಹ್ಞೂ ಶಂಕರಮ್ಮ, ನೀ ಏನು ಹಂಗೆಲ್ಲ ತಲ್ಯಾಗ ಇಟ್ಕೊಳಕ್ ಹೋಗ್ಬೇಡ. ಅಷ್ಟ್ ಸರಳಾಗಿ ಏನು ಮಾಡಕ್ ಆಗಂಗಿಲ್ಲ.
ಹ್ಞೂನ್ರಿಪ್ಪ.
ಯಾಕಂದ್ರ ಮೊದ್ಲಿನ ಕಾಲಲ್ಲಿ ಈಗ ಈಗೆಲ್ಲ ಕಂಪ್ಯೂಟರ್ ಕಾಲ.
ಹ್ಞೂನ್ರಿಪ್ಪ.
ಈಗೆಲ್ಲ ಯಾವ ಹುಡುಗರು ಆತು ಯಾರಾದ್ರು ಕೈಯಾಗ ಮೊಬೈಲ್ ಇದ್ರೆ ಇಡೀ ಜಗತ್ತೆಲ್ಲ ಮೊಬೈಲ್ನಾಗ ನೋಡ್ತಾರೆ ಈಗ.
ಹ್ಞೂನ್ರಿಪ್ಪ.
ಈಗ ಹಂಗೆಲ್ಲ ಏನು ಮಾಡಕ್ ಆಗೋಲ್ಲ.
ಹ್ಞೂನ್ರಿಪ್ಪ.
ಒಂದ್ ಹಂಗೆ ಏನಾರ ಮಾಡ್ತಾರಂದ್ರು ಅದನ್ನ ಮಾಡಾಕ್ ಬಿಡಂಗಿಲ್ಲ.
ಹ್ಞೂನ್ರಿಪ್ಪ.
ನೀ ಏನ್ ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ.
ಹ್ಞೂನ್ರಿಪ್ಪ.
ಈ ಧರ್ಮ ಇರೋವರೆಗೆ ನಮ್ಮ ಊರಿಗೆ ಅನ್ಯಾಯ ಯಾಕೆ ನಾ ಯಾವತ್ತೂ ಬಿಡಾಕ್ ಹೋಗಂಗಿಲ್ಲ.
ಹ್ಞೂನ್ರಿಪ್ಪ.
ಆ ವಿಚಾರ ಮಾಡ್ತಾನೆ, ನೀ ಮನಿಗೆ ಹೋಗಿ ಬಿಡಂಗಾರ ಒಬ್ಬೇಕಕ್ಕಿ ನಮ್ಮ ಆಳ್ ಮಗನ ಕಳಿಸ್ತಾನೆ, ಅವ್ನು ಕರ್ಕೊಂಡ್ ಹೋಗ್ಬಿಡು.
ಹ್ಞೂನ್ರಿ. ಹಾಂ,
ಹಾ ಹಾ ಏ ಅಪ್ಪಿ, ಕರ್ಕೊಂಡ್ ಹೋಗಪ್ಪ ಆಕಿ ಒಂದಿಟ್ಟು ಹೋಗಿ ಕಳಿಸಿ ಬಂದ್ಬಿಡ್ರಿ.
ಆಯ್ತ್ರಿಪ್ಪ, ಕಳಿಸ್ಬಿಡಿ. ಹ್ಞೂನ್ರಿಪ್ಪ, ಆಯ್ತ್ರಿಪ್ಪ, ಆಯ್ತ್ರಿಪ್ಪ, ಆಯ್ತ್ರಿಪ್ಪ.
ಏ ಹಲೋ ಹೇಳು. ಹ್ಞೂ ಏನಾಯ್ತಾ? ಏನ್ ಜಗಳ ಊಪ ನಿಮ್ಮದು? ಬರೀ ಇದ ಜಗಳ ಆತಲ್ವ? ಹಾ, ಏ ಅಣ್ಣ ತಮ್ಮ ಅಂತ ಒಂದ ರಕ್ತ ಹಂಚ್ಕೊಂಡ್ ಉಂಡು ಏನು ನೀವು ಬಡದಾಡೋದು? ಹಾ
ಏನು ಒಂದು ಸೌಕಾರ ಸಿಗತ್ತಿಲ್ಲಲ್ಲ, ಎಲ್ಲಾ ಕಡೆ ಹುಡ್ಕಾಡ್ ಹುಡ್ಕಾಡ್ ಸಾಕಾತ.
ಏನ್ ಮಾಡೋದ್ ಬಿಡು, ಎಲ್ಲಾ ಕಡೆ ಕೆಲಸ ಹುಡುಕಾಡಿದೀವಿ, ಏನ್ ಮಾಡಿದೀವಿ, ಸೌಕಾರ ಏ ಸಾವ್ಕಾರ.
ಎಲ್ಲಿ ಅಂತ ಹುಡುಕು? ಹ್ಮ್ ಹ್ಮ್ ಏ ಸೌಕಾರ ಇಲ್ಲೇ ಅದಾರಲ್ಲೋ? ಸೌಕಾರ ನಮಸ್ಕಾರ ರೀ.
ಹಾ ನಮಸ್ಕಾರ ಬರ್ರಿ. ಏ ಯಾಕೋ ಅಡ್ರು ಕೂಲಿ ಕಡೆ ಬಂದ್ರಲ್ಲ?
ಏನ್ರಿ? ಇಲ್ರಿ ಸೌಕಾರ, ಇದ್ದಿದ್ ಹೊಲನ ಕಸ್ಕೊಂಡ್ರಿ.
ಇಲ್ಲೇ ಬಂದಿದ್ದೀವಿ.
ಹಾ,
ಕೆಲ್ಸ ಕೆಲ್ಸ ಹುಡುಕ್ಯಾಡಕ್ ಹೋದ್ರ ಕೆಲ್ಸ ಸಿಗವಲ್ರಿ.
ಇಲ್ಲಿ ಫ್ಯಾಕ್ಟ್ರಿ ಕೆಲಸ ಕೇಳಕ್ ಬಂದಿರೇನ?
ಎಲ್ಲಾ ಕಡೆ ಕೇಳಿದ್ರಿ, ಅಡ್ಡಿ ಅಡ್ಡಾಡಿ ಸಾಕ.
ಯಾಕೆ ಮೊದಲು ಯಾವ ಫ್ಯಾಕ್ಟ್ರಿ ಹೋಗಿಲ್ಲ ಏನು ಕೆಲ್ಸಕ್ಕೆ ನೀವು?
ಎಲ್ಲಿ ಇಲ್ರಿ ಸೌಕಾರ, ಕೆಲ್ಸನ ಕೊಡಾತಿಲ್ಲ ಯಾರು.
ಎಲ್ಲಿ ಹೋಗಿಲ್ರಿ ಸರ್, ಕರ್ಕೊಳಕತ್ತಿಲ್ರಿ ಅವ್ರು.
ಅದ್ರಾಗ ಬೇಲೂರ ಅಂದ್ರ ಮೊದ್ಲು ಕರ್ಕೊತಿಲ್ರಿ.
ಏ ಹೌದು, ಯಾಕಂದ್ರ ನಾನು ಈ ಸುತ್ತುಕಲ್ಲಿ ಹಳ್ಳಿ ಹುಡುಗರ್ನ ಯಾರನ್ನೂ ಕರ್ಕೋಬಲ್ರಂತು ನಾನು ಒಂದ್ ಸ್ವಲ್ಪ ಕೇಳಿದ್ನಿ. ಎಲ್ಲ ಒಂದ್ ನಾ ಏಳೆಂಟು ಹುಡುಗರು ಹೇಳ್ಯಾರ ಈಗ ನನಗ.
ಹ್ಞೂ
ಈ ಸುತ್ತುಕಲ್ಲಿ ಹಳ್ಳಿ ಹುಡುಗರು ಕೆಲಸ ಕೇಳಾಕ್ ಹೋದ್ರ ಆಧಾರ್ ಕಾರ್ಡ್ ನೋಡಿದಾರ ಕೆಲಸ ಇಲ್ಲಪ್ಪ ನಾಳೆ ಬಾ ಅಂತ ಹೇಳಿ ಕಳಿಸಿ ಬಿಡ್ತಾರಂತ. ಆದ್ರೂ ಅವರು ಹಿಂಗ ಮಾಡಬಾರ್ದಪ್ಪ.
ಅದಕ್ಕ ಸರ ನಿಮ್ಮನ್ನ ಹುಡುಕಾಡ ನಿಮ್ಮನ್ನ ಹುಡುಕಾಡಿದೀವಿ ಸೌಕಾರ ಎಷ್ಟ ಮಟ ನಾವು ಹುಡುಕಾಡಿ ಹುಡುಕಾಡಿ ಸಾಕ ಇಲ್ಲಿ ಬಂದೀವಿ, ಇಲ್ಲಿ ಸಿಕ್ಕ್ರಿ ನೋಡ್ರಿ
ಆ ಹ್ಮ್
ಅದಕ್ಕ ನಮ್ ಸಾವ್ಕಾರ ಅಂತ ಅಲ್ಲಿ ಹೋರ ಕೆಲಸ ಆಕದ ಅಂತೇಳಿ ಇಲ್ಲಿ ಬಂದೀವ್ರಿ.
ನಮಗ್ ನೀವು.
ಹ್ಮ್
ನೀವು ಇಲ್ಲಿ ಸಿಕ್ಕಿರಿ. ನೋಡ್ರಿ ನೀವು ನೋಡಿ.
ಆದ್ ನೀವೇ ತಲಿ ಕೆಡ್ಸ್ಕೊಕ್ ಹೋಗ್ಬೇಡ್ರಿ. ಇದಕ್ಕೆ ಏನಾರ ಒಂದ್ ತೀರ್ಮಾನ ಮಾಡಿ ಬಿಡೋನು. ಯಾಕಂದ್ರೆ ಈಗ ಏನಾಗೈತಿ ಗೊತ್ತ ತಮ್ಮ ಕೊಡ್ರಿ, ಈಗ ಎಲ್ಯಾರ ಒಂದ್ ನೂರ್ ಹುಡುಗರ್ದಾಗ ಒಂದ್ ಹತ್ತು ಹುಡುಗರು ಉಡಾಪಿ ಇರ್ತಾವ. ಈ ಇಂಡಸ್ಟ್ರಿ ಏರಿಯಾದಾಗ ದುಡ್ಯಾಕ ಹೊಕ್ಕಾವಲ್ಲ ಹುಡುಗರು, ಸುಮ್ಮನೆ ಕೆಲಸ ಮಾಡಿ ಮನಿಗ್ ಹತ್ತಂಗಿಲ್ಲ. ಇಲ್ಲೇ ನಾವು ಲೋಕಲ್ ಹುಡುಗರು ಅಂತ ಕರ ಜಗಳ ಮಾಡ್ತಾರಂತ ಅವ್ರು ಕೂಡ. ಒಂದ್ ಎರಡು ಫ್ಯಾಕ್ಟ್ರಿ ಅವ್ರಿಗೆ ಫೋನ್ ಹಚ್ಚಿನ್ಯ, ಯಾಕ್ರಿ ನಮ್ಮ ಹುಡುಗರು ಒಳಗೆ ಕಳ್ಸಾಕತ್ತೀರಿ ಹಿಂಗಂತೆ. ಇಲ್ರಿ ದನ್ಯಾರ, ನಿಮ್ ಹುಡುಗರು ಏನ್ ಬರೀ ಫೋನ್ ಹಚ್ಕಾರ ಬರೀ ಬಾರ್ದು ಜಗಳ ಮಾಡೋದು, ಗೇಟ್ ಬಿಟ್ಟು ಹೊರಗೆ ಬಾ ನೋಡ್ಕೊಂತೀನಿ ಅನ್ನೋದು ಬರೀ ಇದ ಮಾತ ಹೇಳ್ತಾರಂತ್ರಿ.
ಸೌಕಾರ, ನಾವು ಬಡಿ ಬಡವ್ರ ಮನೆ ಹುಡುಗರ್ರಿ, ಒಬ್ರು ತಪ್ಪು ಮಾಡ್ದಿರ್ಲಿ ಎಲ್ಲರಿಗೂ ಇದಾಗ ಆಗತ್ರಿ.
ಹ್ಞೂ ರೀ, ಎಲ್ಲಾರ್ಗು ಬರ್ತೈತ್ರಿ.
ಹೌದಾ, ನೀವು ಹೇಳೋದು ಕರೆ ಐತಿ. ಯಾರ ನೂರು ಹುಡುಗರ್ದಾಗ ಹತ್ತು ಹುಡುಗರು ತಪ್ಪು ಮಾಡಿ ನಿಮ್ಮಂತ ಎಲ್ಲಾ ಹುಡುಗರಿಗೆಲ್ಲ ಹೊಡೆದು ಬೀಳುತ್ತೆ. ಅದ್ರಾಗ ಇನ್ನೊಂದ್ ಏನ್ ಗೊತ್ತನ, ಈ ಕೈಗಾರಿಕಾ ಪ್ರದೇಶದ ಫ್ಯಾಕ್ಟ್ರಿ ಅವರು ಒಂದ್ ಸ್ವಲ್ಪ ವಿಚಾರ ಮಾಡ್ಬೇಕ. ಎಲ್ಲಾರು ಹಿಂಗ ಇರ್ತಾರ ಅಂತೇಳಿ ತಿಳ್ಕೊಂಡ್ ಕಾರ ಅಟ್ರು ನಮ್ಗೆ ಕೆಲಸ ಕೊಡ್ಲಿಲ್ಲ ಅಂದ್ರ ಅವ್ರದ್ದು ಒಂದ್ ಸ್ವಲ್ಪ ತಪ್ಪ. ಏನಾರ ತಗೋಬೇಕಪ್ಪ ಹುಡುಗರು, ಒಂದ್ ತಿಂಗಳು ಒಪ್ಪತ್ತು ಎರಡ್ ತಿಂಗಳು ಒಪ್ಪತ್ತು ಕೆಲಸ ನೋಡ್ಬೇಕು ನಿಮ್ಮದೆಲ್ಲ. ನೀವು ಆ ನಮೂನಿ ಮಾಡಾಕತ್ರ ಇನ್ನ ಹೊರಗ್ ಕಳ್ಸಿದ್ರ ಪರವಾಗಿಲ್ಲ. ಈಗ ಮತ್ ನೀವು ಚಲೋ ದುಡಿಯೋರ್ಗೂ ಅದೇ ಶಿಕ್ಷೆ, ಇದನ್ ಮಾಡೋರ್ಗೂ ಅದೇ ಶಿಕ್ಷೆ ಅಂದ್ರೆ ಇದೆಲ್ಲ ಹೊಂದಂಗಿಲ್ಲ. ತಮ್ಮ ಒಂದ್ ಕೆಲಸ ಮಾಡ್ತಾನೆ, ಏನ್ ಮಾಡ್ತಾನಂದ್ರ ಅಟ್ಟು ಈ ಸುತ್ತ ಕಡೆ ನಮ್ಮ ಹಳ್ಳಿಗಳದಾವಲ್ಲ, ಗ್ರಾಮ ಪಂಚಾಯತಿ ಅಧ್ಯಕ್ಷರನ್ನ ಉಪಾಧ್ಯಕ್ಷರನ್ನ ಕರ್ಸ್ಕಾರ ಮೀಟಿಂಗ್ ಮಾಡೋಣ ಒಂದ್ಸಲ.
ಹ್ಞೂ ರೀ. ಹಾಂ ಸರ್.
ಮೀಟಿಂಗ್ ಮಾಡಿ ಅಟ್ಟು ಫ್ಯಾಕ್ಟ್ರಿಗಳಿಗೆ ನೋಟಿಸ್ ತೆಗೀನ್ರಿ.
ಹ್ಞೂ
ಈ ನಮ್ಮ ಸುತ್ತ ಕಡೆ ಹಳ್ಳಿ ಹುಡುಗರು ಏನದಾವಲ್ಲ, ಸುತ್ತ ಕಡೆ ಹಳ್ಳಿ ಹುಡುಗರಿಗೆಲ್ಲ ಮೊದಲು ಮೇನ್ ಕೆಲಸ ಕೊಟ್ಟ ಕಾರ ಆ ಬಳಕ ಹೊರಗಡೆ ಕೆಲಸ ಕೊಡ್ರಿ. ಮತ್ತಿದ್ದು ಭೂಮಿ ಎಲ್ಲ ಕಳ್ಕೊಂಡೀವಿ, ಮತ್ ನಾವ್ ಇಲ್ಲಿಂದ ಹೊಟ್ಟಿಗೆ ಏನ್ ತಿನ್ನೋನು ಅಂತೇಕಾರ ಒಂದ್ ಲೆಟರ್ ಬರ್ದ ಅರ್ಜಿ ಬರ್ದ ಒಟ್ರಿಗೆ ಕಳ್ಸೋಣ.
ಆಯ್ತು.
ನಮ್ಮ ಊರಾಗ ಏನೋ ಒಂದ್ ಸ್ವಲ್ಪ ಇವು ನಾಲ್ಕುನೂರ ಹತ್ತೊಂಬತ್ತು ಇಪ್ಪತ್ತು ಫ್ಯಾಕ್ಟ್ರಿ ಇರ್ಬೋದು ಈ ಕೈಗಾರಿಕಾ ಪ್ರದೇಶಗಳು.
ಹೌದು,
ಮತ್ತ್ ಇಷ್ಟೆಲ್ಲ ಫ್ಯಾಕ್ಟ್ರಿ ಇದ್ದು ಮತ್ತ್ ನಿಮ್ಗೆ ಕೆಲಸ ಸಿಗ್ಲಿಲ್ಲ ಅಂದ್ರ ತೊಂದ್ರೆನ ಆಕೈತಿ.
ತೊಂದ್ರೆ ಭಾಳ ಆಗೈತ್ರಿ ಸಾವ್ಕಾರ.
ಹ್ಞೂ ಅಟುನು ಹ್ಞೂ
ಸಾವ್ಕಾರ, ಎಲ್ಲ ನಿಮ್ಮ ಮ್ಯಾಗ ಬಿಟ್ಟೆ ನೋಡ್ರಿ, ನೀವ ಏನ್ ಮಾಡತ್ತೀರೋ.
ಎಲ್ಲ ನಿಮ್ಮೆಲ್ಲ ರೀ ಎಲ್ಲಾರು.
ನೀವೇನ ಎದ್ರಾಕ್ ಹೋಗ್ಬೇಡ್ರಿ ನೋಡಪ್ಪ. ಈಗ ಒಬ್ಬ ಗುದ್ದಾಡ್ದಂದ್ರು ಏನು ಕೆಲಸ ಆಗೋಲ್ಲ.
ಹ್ಞೂ ರೀ.
ನಿಮ್ಮಂತ ಹುಡುಗರ ಬೆಂಬಲ ಬೇಕು ನಮಗ. ಏನ ಈಗ ಏನ್ ಮಾಡ್ತಾರೆ, ಈಗ ನಾವು ಮುಂದ್ ಬಿದ್ದ ಗುದ್ದಾಡ್ಬೇಕು ಅನ್ನೋದ ಹಿಂದ ಹಿಂದ್ಗಡೆ ಮುಂದಾಕಿ ಸೇರಿಸ್ಬಿಡಂಗಿಲ್ಲ, ಬಿಡಾಕ್ ಹೋಗ್ಬೇಡ್ರಿ. ಅಟ್ಟು ಪಂಚಾಯತಿಯವ್ರನ್ನ ಕರ್ಸ್ಕಾರ ಮಾತಾಡ್ಕಾರ ಲೆಟರ್ ರೆಡಿ ಮಾಡ್ಕಾರ ಅಷ್ಟು ಫ್ಯಾಕ್ಟ್ರಿ ಕಳಿಸ್ಕೊಡೋಣ. ಹಾ, ಮಾತಾಡ್ಕಾರ ಮ್ಯಾಗಡೆ ಲೆಟರ್ ಕಳ್ಸ್ಕಾರ ಕೆಲ್ಸ ಸಿಗೋಂಗ್ ಮಾಡ್ತೇವೆ.
ಆಯ್ತು ಆಯ್ತು.
ಹಾ ಹ್ಞೂ ಆರಾಮಿರಿಪ್ಪ.
ಆಯ್ತು ರೀ ಸಾವ್ಕಾರ, ಬರ್ತೀರಿ ಸಾವ್ಕಾರ.
ಹಾಂ ಹ್ಞೂ ಓಕೆ ಓಕೆ.
ನೋಡ್ರಿ ಸಾವ್ಕಾರ, ನಿಮ್ಮನ್ನ ನಿಮ್ಮನ್ನ ನಂಬಿರಿ, ಏನ್ ಮಾಡ್ತೀರಿ?
ಏನ್ ಇದು ಮಾಡಾಕ್ ಹೋಗ್ಬಾರ್ದು ತೋರ, ಆರಾಮಿರಿ.
ಆಯ್ತು ಆಯ್ತು, ಸರಿ.
ಹಾ, ಚಂದಾಗ್ ಊಟ ಗೀಟ ಮಾಡಿ ಚಂದಾಗಿರಿ ಒಂದಿಟ ಹುಡುಗರ.
ಆಯ್ತು, ಓಕೆ ಓಕೆ, ಹ್ಞೂ ರೀ ಸರ್.
ಹ್ಞೂ ಆಯ್ತು.
ಏ ವೇಟರ್,
ಎಲ್ಲರಿಗೂ ನಮಸ್ಕಾರ ರೀ.
ನಮಸ್ಕಾರ ಸರ್.
ನಮಸ್ಕಾರ ರೀ. ಏನ್ರಿ ಅಧ್ಯಕ್ಷರ, ಎಲ್ಲಾ ಬಳಗ ಒಮ್ಮೆ ಕೂಡ್ಸಿರಲ್ರಿ?
ನೋಡ್ರಿಪ್ಪ, ನಾ ಮಾತಾಡೋ ಕಡೆ ಲಕ್ಷ್ಯ ಕೊಡ್ರಿ. ನಿಮಗೆ ಹೇಳೋದು ಏನಂದ್ರ ಫಿಫ್ಟಿ ಫೈನಾನ್ಸ್ ರೊಕ್ಕ ಬಂದ ಜಮಾ ಆಗ್ಯಾವ. ನೀವು ನಿಮ್ ನಿಮ್ಮ ವಾರ್ಡ್ನಾಗ ಎಲ್ಲೆಲ್ಲಿ ಕೆಲಸ ಮಾಡ್ಕೋತ್ರಿ ಮಾಡ್ಕೋರಿ.
ಅದ್ರಾಗ ಯಾವ್ಯಾವ ಕೆಲಸ ಮಾಡ್ಬೇಕು ಅನ್ನೋದ ಮತ್ತ ಅದ್ರಾಗ ಎಷ್ಟು ರೊಕ್ಕ ಬಂದ್ ಜಮಾ ಆಗೈತಿ, ಆ ರೊಕ್ಕದೊಳಗ ಯಾವ್ಯಾವ ಕೆಲಸ ಮಾಡ್ಬೇಕು ಅನ್ನೋದು ಹೇಳ್ರಿ ಪಿ ಡಿ ಒ ಸರ.
ಈಗ ಹದಿನಾಲ್ಕು ಮತ್ತು ಹದಿನೈದನೇ ಹಣಕಾಸು ಯೋಜನೆ ಒಳಗ ಅಕೌಂಟ್ನೊಳಗ ಇಪ್ಪತ್ತೈದು ಲಕ್ಷ ಬಂದಾವ. ನೀವು ಅದರೊಳಗ ಗಟ್ರ ಕ್ಲೀನ್ ಮಾಡಬಹುದು, ಕುಡಿ ನೀರಿನ ಘಟಕ ಮಾಡಿಸ್ಬೋದು, ಕಸ ತೆಗಿಸ್ಬೋದು, ರಸ್ತೆ ಮಾಡಿಸ್ಬೋದು, ಸಿಬ್ಬಂದಿ ವೇತನ ಮಾಡಬಹುದು. ಈ ಎಲ್ಲಾ ಕೆಲಸಕ್ಕಾಗಿ ಹದಿನೈದನೇ ಹಣಕಾಸು ಯೋಜನೆ ಜಮಾ ಆಗೈತಿ. ಮತ್ತ ಅಂಗವಿಕಲರಿಗೆ ದುಡ್ಡು ಕೊಡಬಹುದು.
ಅಲ್ರಿ ಪಿ ಡಿ ಒ ಸರ, ನಮ್ಮ ವಾರ್ಡ್ನ್ಯಾಗ ಕೆಲಸ ಮಾಡಿಸಿರ್ಬೇಕಾರ ಬಿಡ್ರಿ, ನಮಗಂತೂ ನಮ್ಮ ಕಮಿಷನ್ ಬರ್ಬೇಕಷ್ಟ.
ನೋಡ್ರಪ್ಪ, ನಿಮ್ಮ ವಾರ್ಡ್ನಾಗ ಏನೇನ್ ಕೆಲಸ ಮಾಡ್ತೀರಿ ಅನ್ನೋದು ನಮ್ಮ ಕಡೆ ಹೆಸರು ಬರ್ಸ್ರಿ, ನಾನು ಆಕ್ಷನ್ ಪ್ಲಾನ್ ರೆಡಿ ಮಾಡಿ ಕೊಡ್ತೇನೆ.
ಏ ಸೆಕ್ರೆಟ್ರಿ, ನೀನು ಯಾಕ್ತೇನ್ ಪ್ಲಾನ್ ಮಾಡ್ತೀವೋ ಪಕ್ಷಿ ಪ್ಲಾನ್ ಮಾಡ್ತೀವೋ ನನ್ಗೆ ಗೊತ್ತಿಲ್ಲ. ಅದೇನು ಹೋದ ವರ್ಷದ ಐತಲ್ಲ, ಅವನ್ನ ಗಟ್ರ ಕ್ಲೀನ್ ಮಾಡ್ತಿದ್ದು, ಆಮೇಲೆ ಇದನ್ನ ರೋಡ್ ಸ್ವಚ್ಛ ಮಾಡ್ತಿದ್ದು ಫೋಟೋ ಅದಾವಲ್ಲ, ಅವನ್ನ ಹಚ್ಚಿ ಕಾಸ ಇಲ್ಲಿ ರೊಕ್ಕ ತೆಗಿ, ರೊಕ್ಕ ತೆಗೆದ ಕಾಸ ಎಲ್ಲಾ ಮೆಂಬರ್ಗಳಿಗೆ ಆಮೇಲೆ ಅಧ್ಯಕ್ಷರಿಗೆ ಹಂಚೆ ಸವಾನಾಗೆ ಹಂಚೆ ಕೊಡವನ್ನ.
ಅಲ್ರಿ ಸರ, ನೀವೆಲ್ಲ ಹಿಂಗ್ ಮಾಡ್ರೆ ಮ್ಯಾಲಿನ ಅಧಿಕಾರಿಗಳು ಸಹಿ ಮಾಡೋದಿಲ್ರಿ.
ಏ ಕಾರ್ಯದರ್ಶಿ, ಸುಮ್ಕಿದ್ದಂಗ ಬಾಲ ಹುಚ್ಚಾತೀನಿ. ಯಾಕ ಮ್ಯಾಲಿನ ಅಧಿಕಾರಿ ಬಂದ ಒಂದೊಂದು ಪೈಗೆ ಹತ್ತು ಸಾವಿರ ತಗೋತಾರ ಪಿ ಡಿ ಒ ಸರ್, ಅವ್ರಿಗೆ ಹೇಳ್ರಿ.
ಆಯ್ತು ರೀ ಸರ, ನಾ ಎಲ್ಲ ಹೇಳ್ತೀನಿ. ಏ ಸೆಕ್ರೆಟ್ರಿ, ನಾ ಹೆಂಗ್ ಹೇಳ್ತಾನ ಹಂಗ ಮಾಡ.
ಇನ್ನೊಂದ್ ಮಾತ್ರ ಐತ್ ಬಿಡಿ ಸರ್, ಒಂದ್ ತಿಂಗಳಾತ ಯಾವ ಮೆಂಬರ್ ಕಿಸೆದಾಗ ರೊಕ್ಕಿಲ್ಲ. ಅವ್ರವ್ರ ವಾರ್ಡ್ನ್ಯಾಗ ಗಟರ್ ಕ್ಲೀನ್ ಮಾಡ್ಸ್ಯಾರ ಅಂತೇಳಿ ಹತ್ತು ಸಾವಿರ ರೂಪಾಯಿ ಚೆಕ್ ಬರಿ ಅಂತೇಳಿ ಕಾರ್ಯದರ್ಶಿ ಹೇಳ್ರಿ.
ಅಲ್ರಿ ಪ್ರಮೋದ್ ಸರ, ನೀವು ಹಿಂಗೆಲ್ಲ ಹೇಳ್ತೀರಿ, ಅದನ್ನ ಬರ್ದೀವಿ ಅಂದ್ರ ನಮ್ಮ ಮ್ಯಾಗಿನ ಅಧಿಕಾರಿಗಳ ಎಡಿಟ್ ಕಳಿಸ್ತಾರ. ನಾವ್ ಎಲ್ಲದಕ್ಕೂ ವೋಚರ್ ಹೆಂಗ್ ರೆಡಿ ಮಾಡೋದ?
ಏ ಪಿ ಡಿ ಒ, ಸುಮ್ಕ ಇದ್ದಂಗ ಬಾ ಮಾತಾಡತ್ತಿ. ಹೆಂಗೈತ್ ಮೈಯಾಗ ಟ್ರೆಜರಿ ಚಾವಿ ಗೌರ್ಮೆಂಟ್ ದಾರ ನಿಮ್ ಕೈಯಾಗ ಕೊಟ್ಟಿರ್ತಾರ. ಒಂದ್ ಉತ್ತಾರ ಬೇಕಂದ್ರ ಕಂಪ್ಯೂಟರ್ಗೆ ನಿಮ್ ಹೆಬ್ಬಟ್ಟ ಬೇಕ. ಊರಾಗ ಯಾರ ಅಂಗಡಿ ಹಾಕಿರು ನಿಮ್ ಸಹಿ ಬೇಕ. ಒಬ್ಬರಿಂದ ಒಬ್ರಿಗೆ ಆಸ್ತಿ ಹೋಗ್ಬೇಕಂದ್ರು ನಿಮ್ ಸಹಿ ಬೇಕ. ಯಾರ್ ಪ್ಲಾಟ್ ತಗೊಂಡ್ರು ನೀವ್ ಎಂಟ್ರಿ ಮಾಡ್ಬೇಕ. ನಿಮ್ ಕಡೆಯಿಂದ ಉತ್ತಾರ ಕೊಡ್ಬೇಕ. ನಿಮ್ ಸಹಿ ಬೇಕೇ ಬೇಕ ನಮಗ. ಪಂಚಾಯತಿ ಒಳಗ ನಮಗ್ ಗೊತ್ತಿಲ್ಲಂಗ ಬೇಕಾದ ರೊಕ್ಕ ಹೊಡಿತಿ. ಮ್ಯಾಗಿನ ಅಧಿಕಾರಿಗಳ ಅಡಿಟ್ ಮಾಡಾಕ ಬರ್ತಾರಂತಿಯಲ್ಲ, ಅವ್ರಿಗೆ ಬಂದಾಗ ಇಪ್ಪತ್ ಸಾವಿರ ರೂಪಾಯಿ ಚೆಕ್ ಕೊಡ್ತೀಯಲ್ಲ, ಮರ್ತೀನ ಅದನ್ನ? ಸುಮ್ಮನ ಚೆಕ್ ಬರೀ, ನಾ ಹೇಳ್ದಷ್ಟ ಕೇಳ, ಇಲ್ಲ ಅಂದ್ರ ನೀರಿಲ್ಲದ ಜಾಗಕ್ಕ ಎತ್ತಂಡಿ ಮಾಡ್ತವೆ.
ಆತ್ರಿ ಸರ, ನೀವ್ ಹೇಳ್ದಂಗ ಕೇಳ್ತೇನ್ರಿ.
ಬಿಡು ಸಾಬ್ರ, ಇವತ್ತಿಂದೆಲ್ಲ ಪಾರ್ಟಿ ಬಿಲ್ಲ ನೀವು ಕೊಟ್ಬಿಡ್ರಿ. ಅಧ್ಯಕ್ಷರ, ಆ ಧರ್ಮಣ್ಣ ಅನ್ನೋದು ಹವಾನ ಭಾಳ ಐತಲ್ರಿ ಅಧ್ಯಕ್ಷರ. ಅಲ್ರಿ, ನಾವು ಇಷ್ಟು ಮೆಂಬರ್ ಇದ್ರ, ಪಿ ಡಿ ಸಾಹೇಬ್ರ ಇದ್ರ, ನೀವು ನಮ್ಮ ಮೂರು ಗ್ರಾಮ ಪಂಚಾಯತಿ ಅಧ್ಯಕ್ಷ ಇದ್ದ, ಹಾ ಆ ಧರ್ಮಂದ ಹವಾ ಅನ್ನೋದು ಫುಲ್ ಹವಾ ಐತ್ರಿ. ಏನ್ ನಮ್ಗೇನು ಕಿಮ್ಮತ್ತಿಲ್ಲ ರೀ? ಜನ ಎಲ್ಲಾರು ಅವ ಕಿಮ್ಮತ್ ಕೊಡ್ತಾರ. ಅಧ್ಯಕ್ಷರ ನಿಮ್ಗೂ ಕಿಮ್ಮತ್ತಿಲ್ಲ, ಸದಸ್ಯರಾದ್ರೆ ನಮಗೂ ಕಿಮ್ಮತ್ತಿಲ್ಲ. ಏನ್ರಿ ಅವ್ನ ಹವಾ ಅಂದ್ರೆ ಹವಾ? ಏನ್ ದೊಡ್ಡ ಶ್ರೀಮಂತದ ಅಂತ ಮಾಡ್ತಾನ ರೀ ಅವರು. ಏನ್ ನಮ್ಗೇನ್ ಕಿಮ್ಮತ್ತಿಲ್ರಿ?
ಹೆಂಗ್ರಿ ಅಧ್ಯಕ್ಷರ ಹಿಂಗ್ ಮಾಡ್ರ? ಅವ್ನ ಹೆಂಗಾರ ಮಾಡಿ ನಿಮ್ ಕೈಯಾಗ ಐತಿ ಅಧಿಕಾರ, ನೀವು ಏನ್ ಮಾಡ್ತೀರಿ, ನೀವು ಊರ ನಿಮ್ ಕೈಯಾಗ ಐತ್ರಿ. ಯಾಕೆ ತಲೆ ಕೆಡಿಸ್ಬೇಕ್ರಿ? ಅವ್ನ ಹೆಂಗಾರ ಮಾಡಿ ಎಲ್ಲಾರ ಒಂದ್ ತೊಂದರೆ ಟೊಸ್ ಮಾಡಿ ಹೋಗಿರಲ್ಲ. ಹೆಂಗ್ರಿ ಅಧ್ಯಕ್ಷರ ನೀವು ಹಿಂಗ್ ಮಾಡ್ರಿ? ನಾನು ಮೆಂಬರ್ ಆಗಿ ನಾವ್ ಹೆಂಗ ಆಗ್ಬಾರ್ದು ನೋಡ್ರಿ, ವಿಚಾರ ಮಾಡ್ರಿ. ಯಾಕಂದ್ರೆ ನಾವೇನು ನಮ್ಗೇನು ಇದಲ್ರಿ, ನಾವು ಅಧಿಕಾರ ನಮ್ಮ ಕೈಯಾಗ ಐತಿ, ನಾವು ಊರ ಹಿರೇತನ ಮಾಡ ನಮಗೆ ಸಂಬಂಧ ಇರೋದಿಲ್ಲ. ಮೆಂಬರ ಚೇರ್ಮನ್ರು ನೀವೆಲ್ಲ ಕೂಡ ನಾವು ಒಕ್ಕಟ್ಟು ಮಾಡಿದೇವು ಅಂದ್ರೆ ಅವ್ಯಾಕೆ ಗಿಡ ತಪ್ಪಲ್ರಿ ನಮಗ. ಟೋಸ್ ಮಾಡಿ ಹೋಗಿರ್ರಿ ಅಧ್ಯಕ್ಷರ, ಟೋಸ್ ಮಾಡಿ ಹೋಗಿರ್ರಿ.
ಹೌದ್ರಿ ಅಧ್ಯಕ್ಷರ ಮತ್ತ ಪಿಡಿಯೋರ ಎಲ್ಲಾನು ಉಂಟ ಕಿವಿ ಕೊಟ್ಟು ಕೇಳ್ರಿ. ಪಂಚಾಯತಿ ಎಲೆಕ್ಷನ್ ಒಂದ್ ವರ್ಷ ಉಳಿತಿ, ನಾವ್ ಹೆಂಗಾರ ಮಾಡಿ ಅರಸಿ ಬರ್ಲೇಬೇಕ. ಒಬ್ಬೊಬ್ರಿಗೆ ಎರಡೆರಡು ಲಕ್ಷ ರೂಪಾಯಿ ಬೇಕೇ ಬೇಕ. ಅದಕ್ಕ ಪಂಚಾಯತ್ ಇದ್ದ ರೊಕ್ಕ ಎಲ್ಲಾನು ಎತ್ತಿ ಬಿಡೋನು.
ಹೌದಪ್ಪ, ಹಂಗ ಮಾಡೋಣ. ಎಲ್ಲಾರು ಈಗ ಭಾಳ ಟೈಟ್ ಆಗಿರಿ. ತಿಪ್ಪನ, ನೀ ಹೇಳಿದಂಗ ಊರಾಗ ಮಗನ್ ಭಾಳ ಹವಾಗೈತಿ. ಇನ್ನೊಂದ್ಸರಿ ಪಾರ್ಟಿ ಇಟ್ಟಾಗ ಅವ್ನ ಕರೀಸಿ ಚಂತ ಬುದ್ಧಿ ಹೇಳುನ. ನೀವೆಲ್ರು ಚಂತಾಗೆ ನಿಮ್ ನಿಮ್ ಮನಿಗ್ ನಡ್ರಿ. ಈಗ ಇಷ್ಟು ಸಾಕ.